Hi friends, ನಾನಿವತ್ತು ನಿಮ್ಮ ಜೊತೆ ಸಿಗಡಿ ಬಟರ್ ತವಾ ರೋಸ್ಟ್ ಹಾಗೆಯೇ ಮಾವಿನಕಾಯಿಯಿಂದ ತವಾ ರೋಸ್ಟ್ ಚಟ್ನಿಯನ್ನು ಈ ಎರಡು ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಸೊ ಸ್ಕಿಪ್ ಮಾಡದೆ ಫುಲ್ ವಿಡಿಯೋವನ್ನು ನೋಡಿ. ಇದೆರಡು ರೆಸಿಪಿ ಕೂಡ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಈ ತವಾ ರೋಸ್ಟ್ ಸಿಗಡಿ ಫ್ರೈ ಅಂತೂ ಇನ್ನೂ ತುಂಬಾ ರುಚಿಯಾಗಿ ಬರುತ್ತೆ. ಹಾಗಾಗಿ ಇದನ್ನು ಫುಲ್ ವಿಡಿಯೋವನ್ನು ನೋಡಿ. ಹಾಗೆಯೇ ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಅರ್ಧ ಕೆ ಜಿ ಆಗುವಷ್ಟು ಸಿಗಡಿಯನ್ನು ತಗೊಂಡಿದ್ದೇನೆ. ಇದಕ್ಕೆ ಒಂದು ಜಿಂಜರ್ ಗಾರ್ಲಿಕ್ ಪ್ಲೇ ಪೇಸ್ಟ್ ಒಂದು ಸ್ಪೂನು, ಹಾಗೆಯೇ ಉಪ್ಪು, ಹಾಗೆ ಲೆಮನು, ಹಾಗೆಯೇ ಅಗತ್ಯಕ್ಕೆ ಬೇಕಾಗುವಷ್ಟು ಬಟರು, ನಂತರ ಚಿಲ್ಲಿ ಪೌಡರ್, ಜೀರಾ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್, ಹಾಗೆ ಟರ್ಮರಿಕ್ ಪೌಡರ್, ಒಂದು ಚಮಚದಾಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಸೊ ಇವಾಗ ಇದನ್ನೆಲ್ಲವನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಇದೆಲ್ಲವೂ ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ, ಮತ್ತು ನಿಮಗೆ ಉಪ್ಪೇನಾದರೂ ಬೇಕಾದರೆ ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಇದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟರೆ ಸಾಕು. ನಂತರ ಈ ರೀತಿಯಾದ ಒಂದು ಸ್ಟಿಕ್ಕನ್ನು ತಗೊಂಡಿದ್ದೇನೆ. ಇವಾಗ ಒಂದೊಂದೇ ಸಿಗಡಿಯನ್ನು ತಗೊಂಡು ಇದರಲ್ಲಿ ನಾನು ಆ್ಯಡ್ ಮಾಡ್ಕೊಳ್ತೇನೆ. ಸೊ ಇದು ತುಂಬಾ ಹತ್ರ ಹತ್ರನೂ ನೀವು ಹಾಕ್ಕೊಳ್ಬೋದು, ಸ್ವಲ್ಪ ದೂರನೂ ಬೇಕಾದರೆ ಹಾಕ್ಕೊಳ್ಬೋದು. ಯಾಕಂದರೆ ಈ ಸಿಗಡಿ ಏನು ತುಂಬ ಹೊತ್ತೇನು ರೋಸ್ಟ್ ಮಾಡುತ್ತಾ ಅವಶ್ಯಕತೆ ಇರಲ್ಲ. ಸೊ ನೋಡಿ ಇವಾಗ ಯಾವ ರೀತಿಯಾಗಿ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೀವು ಒಮ್ಮೆ ಮನೆಯಲ್ಲಿ ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬಾ ನಿಮಗೆ ಕೂಡ ಇಷ್ಟ ಆಗುತ್ತೆ. ಸೊ ಇವಾಗ ಇದು ಫುಲ್ಲಾಗಿ ಮ್ಯಾರಿನೇಟ್ ಆದ ನಂತರ ಇವಾಗ ನಾನು ಒಂದು ತವ ಇಟ್ಟು ಅದಕ್ಕೆ ಎರಡು ಪೀಸ್ ಆಗುವಷ್ಟು ಬಟರನ್ನು ಹಾಕ್ಕೊಂಡಿದ್ದೇನೆ. ಸೊ ಇವಾಗ ಇದ್ರ ಮೇಲೆ ನಾನು ಏನು ಈ ಸ್ಟಿಕ್ಕಲ್ಲಿ ಹಾಕ್ಕೊಂಡಂಥ ಈ ಮೂರು ಫ್ರಾನ್ಸನ್ನು ತೆಗೆದು ನಾನು ಇವಾಗ ತವಾದಲ್ಲಿ ಹಾಕಿ ಸ್ವಲ್ಪ ಇದನ್ನು ಇವಾಗ ಟರ್ನ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಇದು ಒಂದೊಂದೇ ಸೈಡ್ ಇದು ರೋಸ್ಟ್ ಆಗ್ತಾ ಇದ್ದ ಹಾಗೆ ಇದನ್ನು ಟರ್ನ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಐದು ರಿಂದ ಆರು ನಿಮಿಷದ ಒಳಗಡೆನೇ ಇದು ರೋಸ್ಟ್ ಆಗಿ ಹೋಗುತ್ತೆ. ಸೊ ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಸೊ ಇದೊಂದು ತುಂಬಾ ಕಲರ್ಫುಲ್ಲಾಗಿ ಬಂದಿದೆ. ಸೊ ಫೈನಲ್ ಆಗಿ ಈ ರೀತಿ ಕಾಣಿಸ್ತಾ ಇದೆ. ನಂತರ ನಾನು ನಿಮ್ಮ ಜೊತೆ ಮಾವಿನಕಾಯಿ ತವಾ ರೋಸ್ಟ್ ಚಟ್ನಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ಮಾವಿನಕಾಯಿಯನ್ನು ಕಟ್ ಮಾಡಿ ತಗೊಳ್ತೇನೆ. ಸೊ ಇದರ ಸಿಪ್ಪೆಯನ್ನು ಹಾಕ್ಕೊಳ್ಳುವಂತಿಲ್ಲ, ಸಿಪ್ಪೆಯನ್ನು ತೆಗೆದು ಈ ರೀತಿಯಾಗಿ ಇದರ ಮಧ್ಯ ಭಾಗವನ್ನು ತೆಗೆದು ಒಂದು ತವಾದಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಅದಕ್ಕೆ ಈ ಮಾವಿನಕಾಯಿ ಹಾಗೆಯೇ ಒಂದು ದೊಡ್ಡ ಗಾತ್ರದ ಟೊಮೆಟೊ, ಮೂರು ಒಣಮೆಣಸು, ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿಯನ್ನು, ಹಾಗೆಯೇ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ತವಾದ ಮೇಲೆ ಹಾಕಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ಒಣಮೆಣಸು ಹಾಗೆಯೇ ಈ ಬೆಳ್ಳುಳ್ಳಿ ಏನಿದೆ ಇದು ಪಟ್ಟ ರೋಸ್ಟ್ ಆಗುತ್ತೆ. ಸೊ ಇವಾಗ ನಾನು ಇದು ರೋಸ್ಟ್ ಆಗಿರೋದ್ರಿಂದ ತಗೊಂಡಿದ್ದೇನೆ. ಇದು ತುಂಬ ಹೊತ್ತು ರೋಸ್ಟ್ ಮಾಡುವ ಅವಶ್ಯಕತೆ ಇಲ್ಲ ಒಣಮೆಣಸನ್ನು, ಯಾಕಂದರೆ ಅದು ತುಂಬ ರೋಸ್ಟ್ ಆದರೆ ಕಹಿ ಆಗುತ್ತೆ. ಇವಾಗ ನಾನು ಟೊಮೆಟೊ ಹಾಗೆಯೇ ಈರುಳ್ಳಿ ಹಾಗೆಯೇ ಈ ಮಾವಿನಕಾಯಿ ಇದಷ್ಟನ್ನು ಇವಾಗ ಟರ್ನ್ ಮಾಡಿ ಚೆನ್ನಾಗಿ ಇನ್ನು ರೋಸ್ಟ್ ಮಾಡ್ಕೊಳ್ತೇನೆ. ಸೊ ಈಗ ಫೈನಲ್ ಆಗಿದೆ, ರೋಸ್ಟ್ ಆಗಿದೆ. ಇವಾಗ ಇದು ನಾನು ಎತ್ತಿಟ್ಕೊಳ್ತಾ ಇದ್ದೇನೆ. ಇದರಲ್ಲಿ ಇವಾಗ ನಾನು ಮಾವಿನಕಾಯಿ ಹಾಗೆ ಈರುಳ್ಳಿ ಇದೆರಡನ್ನು ಎತ್ತಿ ಇಟ್ಟು ಉಳಿದ ಎಲ್ಲ ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ತಣಿದ ನಂತರ ಹಾಕಿ ಇವಾಗ ನಾನು ಇದನ್ನು ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನಂತರ ಇವಾಗ ಈ ರೋಸ್ಟ್ ಮಾಡಿ ತೆಗೆದಿಟ್ಕೊಂಡಂಥ ಮಾವಿನಕಾಯಿ ಹಾಗೆ ಈರುಳ್ಳಿಯನ್ನು ಮತ್ತೆ ನಾನು ಇದನ್ನು ಸೇರಿಸ್ಕೊಂಡು ಒಂದು ಎರಡೇ ಎರಡು ಸುತ್ತು ನೀವು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ತುಂಬ ನುಣ್ಣಗೇನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ ಇದು ರೆಡಿಯಾಗಿದೆ ನೋಡಿ, ಕಲರ್ಫುಲ್ಲಾಗಿ ಬಂದಿದೆ. ಈ ಚಟ್ನಿಯನ್ನು ಒಮ್ಮೆ ನೀವು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ, ದೋಸೆ ಜೊತೆಗೆ ತುಂಬಾ ಚೆನ್ನಾಗಿ ಆಗುತ್ತೆ.